ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy seven. ನೀವೆಲ್ಲ ಈಗ ನಾನು ಎಷ್ಟೊಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳು ಹೇಳಿದ್ದೀನಲ್ವಾ, ಇದಲ್ಲದೆ ನಿಮಗೂ ಬೇರೆ ಯಾವುದಾದ್ರೂ ಗೊತ್ತಿರಬಹುದು, ಅದನ್ನು ಮಾಡ್ಕೊಳ್ತಾ ಇರ್ಬೋದು. ಈ ಮ್ಯಾನಿಫೆಸ್ಟೇಷನ್ಸ್ ಮಾಡ್ಕೊಳ್ಳೋವಾಗ ನಿಮಗೆ ಮನಸ್ಸಲ್ಲಿ ಎಲ್ಲೋ ಒಂದು ಕಡೆ ಡೌಟ್ ಬರ್ಬೋದಲ್ವಾ, ಇದು ಆಗುತ್ತೋ ಇಲ್ವೋ ಅಂತ. ಬಟ್ ನಾವು ಏನು ಏನು ಹೇಳೋದು, ಪಾಸಿಟಿವ್ ಆಗೇ ಥಿಂಕ್ ಮಾಡಬೇಕು, ಇದಾಗೇ ಆಗುತ್ತೆ ಅನ್ನೋ ದೃಢ ನಂಬಿಕೆಯಲ್ಲಿರಬೇಕು ಅಂತ ಹೇಳ್ತೀವಲ್ಲ. ಆದರೂ ಮನಸ್ಸಲ್ಲಿ ಎಲ್ಲೋ ಒಂದು ಕಡೆ ಸಂಶಯ ಇದ್ದೇ ಇರುತ್ತೆ. ಆದರೆ ನಾವೇನಾದರೂ ಕೇಳಿರ್ತೀವಲ್ಲ, ಅದನ್ನು ನಾವು ಪಡ್ಕೊಳ್ಳೋಕ್ಕೂ ಮುಂಚೆ ಯೂನಿವರ್ಸ್ ನಮ್ಮನ್ನು ಟೆಸ್ಟ್ ಮಾಡುತ್ತೆ. ಇವ್ರಿಗೆ ಇವ್ರು ಕೇಳಿರೋದನ್ನು ನಾನು ಕೊಡೋದಕ್ಕೆ ಕೊಡ್ತೀನಿ, ಆದರೆ ಅದನ್ನು ಪಡ್ಕೊಳ್ಳೋದಕ್ಕೆ ಇವ್ರಿಗೆ ಅರ್ಹತೆ ಇದೆಯಾ ಇಲ್ವಾ ಅಂತ ಟೆಸ್ಟ್ ಮಾಡುತ್ತೆ. ನಿಮಗೆ ಕೆಲವು ಟೆಸ್ಟ್ಗಳನ್ನು ಕೊಡುತ್ತೆ. ಇದನ್ನೆಲ್ಲ ನೀವು ಪಾಸ್ ಮಾಡ್ಕೊಳ್ತೀರಾ ಇಲ್ವಾ, ನಿಮ್ಮ ಮೈಂಡ್ ಸೆಟ್ಟನ್ನು ಇದೇ ರೀತಿ ಪಾಸಿಟಿವ್ ಆಗಿ ಇಟ್ಕೊಂಡಿರ್ತೀರಾ ಇಲ್ವಾ, ಅಥವಾ ಮಧ್ಯದಲ್ಲಿ ಅಯ್ಯೋ ಇದೆಲ್ಲ ಆಗೋ ಕೆಲಸ ಆಗ ಇಲ್ಲ ಏನೂ ಇಲ್ಲ ಅಂತ ಬಿಟ್ಬಿಡ್ತೀರಾ, ಈ ಥರದ್ದನ್ನೆಲ್ಲ ಯೂನಿವರ್ಸ್ ತಿಳ್ಕೊಬೇಕು ಅಂತ ಅಂದ್ಕೊಳ್ಳುತ್ತೆ. ಹಾಗಾಗಿ ನಿಮ್ಮನ್ನು ಟೆಸ್ಟ್ ಮಾಡುತ್ತೆ. ನೀವು ಎಷ್ಟು ಸ್ಟ್ರಾಂಗ್ ಆಗಿದ್ದೀರಾ, ನಿಮ್ಮ ನಿಮಗೆ ಬೇಕು ಅನ್ನೋದನ್ನು ನೀವು ಪಡ್ಕೊಳ್ಳೋದ್ರಲ್ಲಿ ಎಷ್ಟು ಬಲವಾಗಿ ನೀವು ನಿಮ್ಮ ಮೈಂಡ್ ಸೆಟ್ನ ಇಟ್ಕೊಂಡಿದ್ದೀರಾ ಅಂತ ಟೆಸ್ಟ್ ಮಾಡುತ್ತೆ. ಇವಾಗ ನಾನು ಹೇಳ್ತೀನಿ ನಿಮಗೆ ನಾಲ್ಕು ಚಿಹ್ನೆಗಳು ಹೇಳ್ತೀನಿ. ಅಂದರೆ ಯೂನಿವರ್ಸ್ ನಮ್ಮನ್ನು ಹೇಗೆಲ್ಲ ಟೆಸ್ಟ್ ಮಾಡ್ಬೋದು, ಹೇಗೆಲ್ಲ ಟೆಸ್ಟ್ ಮಾಡುತ್ತೆ ಅನ್ನೋದನ್ನು ಹೇಳ್ತೀನಿ. ಸೊ ಈಗ ನಾನು ಹೇಳ್ತಾ ಇರೋದೆಲ್ಲ ನಿಮ್ಮ ಜೀವನದಲ್ಲಿ ಆಗ್ತಾ ಇದೆಯಾ? ನೀವು ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡ್ಮೇಲೆ ನೀವು ವೆಯ್ಟ್ ಮಾಡ್ತಾ ಇರ್ತೀರಲ್ವಾ, ನೀವೇನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರೋ ಅದನ್ನು ನಿಮಗೆ ಸಿಗಕ್ಕೆ, ಆ ಸಿಗೋ ಟೈಮ್ವರೆಗೂ ಈ ಥರದ್ದೆಲ್ಲ ನಿಮ್ಮ ಲೈಫಲ್ಲಿ ಆಗ್ತಾ ಇದೆಯಾ ಅಂತ ತಿಳ್ಕೊಳ್ಳಿ. ಆಗ ನಿಮಗೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಸಿಗ್ತಾ ಇದೆಯಾ ಇಲ್ವಾ ಅನ್ನೋದ್ರ ಮೇಲೆ ಕ್ಲಾರಿಟಿ ಬರುತ್ತೆ. ಯೂನಿವರ್ಸು ನಮಗೆ ಬೇಕಾಗಿರೋದನ್ನ ಕೊಡುತ್ತೆ ಅಂದರೆ ಅದಕ್ಕೂ ಮುಂಚೆ ಕೆಲವು ನೋವುಗಳನ್ನು, ಕಷ್ಟಗಳನ್ನು ಕೊಡುತ್ತೆ ನಮಗೆ. ಅಂದರೆ ನಾವು ಮ್ಯಾನಿಫೆಸ್ಟ್ ಮಾಡ್ಕೊಂಡಿರ್ತೀವಲ್ವಾ, ಅದನ್ನ ನಮಗೆ ಕೊಡಬೇಕು ಅಂದರೆ ಯೂನಿವರ್ಸ್ ನಮಗೆ ಟೆಸ್ಟ್ ಮಾಡ್ತಾ ಇರುತ್ತೆ. ಅದು ಗೊತ್ತಿಲ್ಲದೆ ನಾವೇನು ಮಾಡ್ತೀವಿ, ಅಯ್ಯೋ ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡ್ಮೇಲೆ ನನಗೆ ಈ ಥರ ಎಲ್ಲ ಲಾಸ್ ಆಗೋಯ್ತಲ್ಲ, ಈ ಥರ ಎಲ್ಲ ನಷ್ಟ ಬಂತಲ್ಲ, ಈ ಥರ ಎಲ್ಲ ಒಂದು ನೆಗೆಟಿವ್ ಆಗಿ ಆಗೋಯ್ತಲ್ಲ ಅಂತ ಬಿಟ್ಬಿಡ್ತೀವಿ. ಬಟ್ ಅದು ಬಿಡಬಾರ್ದು. ಯಾಕೆಂದರೆ ಇದು ಯೂನಿವರ್ಸ್ ನಿಮ್ಮನ್ನು ಟೆಸ್ಟ್ ಮಾಡ್ತಾ ಇರೋದು. ಯೂನಿವರ್ಸ್ ಯಾವ ಥರ ಎಲ್ಲ ನಮ್ಮನ್ನು ಟೆಸ್ಟ್ ಮಾಡುತ್ತೆ ಅಂದರೆ, ಈಗ ನಾನೊಂದು ನಾಲ್ಕು ಟೆಸ್ಟ್ಗಳನ್ನು ಹೇಳ್ತೀನಿ. ಮೊದಲನೇದಾಗಿ, ನೀವೇನಾದರೂ ಮ್ಯಾನಿಫೆಸ್ಟ್ ಮಾಡ್ಕೊಂಡಿರ್ತೀರ ಅಲ್ವಾ, ಫಸ್ಟು ಅದನ್ನು ಸ್ವಲ್ಪ ಕೊಟ್ಟು ನೋಡುತ್ತೆ ನಿಮಗೆ. ಅದನ್ನೇ ಗ್ಲಿಮ್ಸ್ ಆಫ್ ಮ್ಯಾನಿಫೆಸ್ಟೇಷನ್ ಅಂತಾರೆ. ಹೇಗೆ ಅಂದರೆ, ನೀವೇನೋ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರಾ, ಅದು ಸ್ವಲ್ಪ ನಿಮಗೆ ಕೊಡುತ್ತೆ, ಮತ್ತೆ ವಾಪಸ್ ತಗೊಂಡ್ಬಿಡುತ್ತೆ. ಹೇಗೆ ಅಂದರೆ ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಈಗ ನೀವು ಹಣ ಬೇಕು ಅಂತ ಮ್ಯಾನಿಫೆಸ್ಟ್ ಮಾಡ್ಕೊಂಡಿರ್ತೀರಾ, ನೀವು ಒಂದು ಲಕ್ಷ ಬೇಕು ನನಗೆ ಅಂತ ಮ್ಯಾನಿಫೆಸ್ಟ್ ಮಾಡ್ಕೊಂಡಿರ್ತೀರಾ. ನಿಮಗೆ ಆ ಒಂದು ಲಕ್ಷ ಎಲ್ಲಿಂದನೋ ಬರುತ್ತೆ ಅನ್ನೋ ಫುಲ್ ಹೋಪ್ ಇರುತ್ತೆ.
ನೀವು ಆ ಹೋಪಲ್ಲೇ ಇರ್ತೀರಾ, ಆದರೆ ಲಾಸ್ಟ್ ಮೂಮೆಂಟಲ್ಲಿ ಅದು ವಾಪಸ್ ಹೋಗ್ಬಿಡುತ್ತೆ, ಇಲ್ಲ ಅಂತ ಕ್ಯಾನ್ಸಲ್ ಆಗ್ಬಿಡುತ್ತೆ. ಆಗ ನಿಮ್ಮ ಮೈಂಡ್ ಸೆಟ್ ಹೇಗಿರುತ್ತೆ, ಟಕ್ ಅಂತ ಅಯ್ಯೋ ನಾನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಬಂತು, ಅದೇ ತಕ್ಷಣ ಹೊಟ್ಟೋಯ್ತು ಅಂದರೆ ನಾನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿರೋದ್ರಲ್ಲಿ ಏನೋ ಮಿಸ್ಟೇಕ್ ಇದೆ, ಅದಕ್ಕೆ ಹೋಗ್ಬಿಟ್ಟಿದೆ ಇದು ವಾಪಸ್ಸು ಅಂತ ಅನ್ಕೊಂಡ್ಬಿಡ್ತೀರಾ. ಆಮೇಲೆ ನಿಮ್ಗೆ ಇದ್ರ ಮೇಲೆ ನಂಬಿಕೆ ಹೋಗ್ಬಿಡುತ್ತೆ ಆ ಥರ. ಅಥವಾ ನೀವು ಯಾರ್ದೋ ಒಂದು ಜಾಬ್ಗೆ ಇಂಟರ್ವ್ಯೂ ಅಟೆಂಡ್ ಮಾಡ್ಬಿಟ್ಟು ಬಂದಿದ್ದೀರಾ, ಈ ಜಾಬ್ ನನಗೆ ಸಿಕ್ಕೇ ಸಿಗುತ್ತೆ ಅಂತ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರಾ, ನಿಮಗೆ ಕಾಲ್ ಬರುತ್ತೆ ಅಂತ ಫುಲ್ ಶ್ಯೂರಿಂದ ವೆಯ್ಟ್ ಮಾಡ್ತಾ ಇರ್ತೀರಾ. ಕಾಲ್ ಬರುತ್ತೆ, ಆದರೆ ಸ್ವಲ್ಪ ವೆಯ್ಟ್ ಮಾಡಿ ಅಂತ ಹೇಳಿರುತ್ತೆ. ನೀವೇನು ಅನ್ಕೊಳ್ತೀರಾ, ಓ ವೆಯ್ಟ್ ಮಾಡಿ ಅಂತ ಇದೆ ಅಂದರೆ ಇದು ಖಂಡಿತ ನನಗೆ ಸಿಗಲ್ಲ, ನಾನು ಅನ್ಕೊಂಡಿರೋ ಮ್ಯಾನಿಫೆಸ್ಟೇಷನ್ ನನಗೆ ಸಿಗ್ತಾ ಇಲ್ಲ ಅನ್ಕೊಂಡ್ಬಿಡ್ತೀರಾ. ಈ ರೀತಿಯಾಗಿ ಸಿಕ್ಕಂಗೆ ಸಿಕ್ಕುತ್ತೆ, ಮತ್ತೆ ಅದು ವಾಪಸ್ ಹೋದಂಗೆ ಇರುತ್ತೆ. ಈ ರೀತಿ ಎಲ್ಲ ನಮ್ಗಾದಾಗ ನಮ್ಗೇನು ಅನ್ಸುತ್ತೆ ಹೇಳಿ, ಏನಪ್ಪ ಇದು ಸಿಕ್ಕಂಗೆ ಸಿಕ್ಕು ಮತ್ತೆ ಹೋಯ್ತಲ್ಲ ಅಥೋ ಅಂತ ಅನ್ಕೊಬಿಡ್ತೀವಲ್ಲ. ಆದ್ರೆ ನೀವು ಖುಷಿ ಪಡ್ಬೇಕು ಆ ಥರ ಆಯ್ತು ಅಂದ್ರೆ. ಯಾಕೆಂದ್ರೆ ಯೂನಿವರ್ಸ್ ನಿಮ್ಮನ್ನ ಟೆಸ್ಟ್ ಮಾಡ್ತಾ ಇದೆ, ಈ ಟೆಸ್ಟಲ್ಲಿ ನೀವು ಪಾಸ್ ಆಗ್ಬೇಕು. ನಿಮಗ್ ಕೊಟ್ಟಂಗೆ ಕೊಟ್ಟು ವಾಪಸ್ ಹೋಯ್ತು ಅಂದ್ರೆ ತಕ್ಷಣ ನೀವೇನ್ ಮಾಡ್ಬೇಕು, ಯೂನಿವರ್ಸ್ಗೆ thanks ಹೇಳಿ. ಓಕೆ, ನೀನ್ ನನ್ನ ಟೆಸ್ಟ್ ಮಾಡ್ತಾ ಇದೀಯ ತಾನೆ, ನಾನು ಇದೇ ರೀತಿ ಪಾಸಿಟಿವ್ ಆಗೇ ಇರ್ತೀನಿ, ನನಗೆ ಗೊತ್ತು ನೀನ್ ಕೊಟ್ಟೆ ಕೊಡ್ತೀಯಾ ಅಂತ, ನಂಗೆ ಸಿಕ್ಕೇ ಸಿಗತ್ತೆ ಅನ್ಕೊಂಡು ನೀವು ಅದಕ್ಕೆ ಗ್ರ್ಯಾಟಿಟ್ಯೂಡ್ ಹೇಳ್ಕೊಳ್ಳಿ. ಓ ಕೊಟ್ಟಂಗೆ ಕೊಟ್ಟು ನಾನು ವಾಪಸ್ ತಗೊಂಡ್ಬಿಟ್ರು ಇವ್ರಿಗೆ ಗೊತ್ತಾ ಗೊತ್ತಾಗ್ಬಿಟ್ಟಿದೆ ನನಗೆ ಗ್ರ್ಯಾಟಿಟ್ಯೂಡ್ ಸಿಗ್ತಾ ಇದೆ ಇವರಿಂದ. ಸೊ ಗ್ರ್ಯಾಟಿಟ್ಯೂಡ್ ಸಿಗ್ತಾ ಇದೆ ಅಂದ್ರೆ ಅವ್ರು ಇನ್ನೂ ಅದೇ ಮೈಂಡ್ ಸೆಟ್ಟಲ್ಲೇ ಇದ್ದಾರೆ, ಸೊ ನಾನು ಕೊಡಬೇಕು ಅಂತ ನಮಗೆ ಕೊಡುತ್ತೆ. ಸೊ ಈಗ ನೀವೆಲ್ಲ ಯಾರ್ಯಾರು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರೋ, ನಿಮಗೆ ಅದು ಬಂದಾಗೆ ಬಂದು ವಾಪಸ್ ಹೋಗಿದ್ಯೋ, ನೀವೆಲ್ಲ ಇನ್ಮೇಲೆ ನಿರಾಸೆ ಪಡಬೇಡಿ, ನಿರುತ್ಸಾಹಕರಾಗಬೇಡಿ. ಯಾಕೆಂದ್ರೆ ಇದು ಒಳ್ಳೆ ಚಿಹ್ನೆ, ಇದು ಯೂನಿವರ್ಸ್ ನಿಮ್ಮನ್ನ ಟೆಸ್ಟ್ ಮಾಡ್ತಾ ಇದೆ, ಖುಷಿ ಪಡಿ. ಗ್ರ್ಯಾಟಿಟ್ಯೂಡ್ ಹೇಳ್ಕೊಂಡಾಗ ಏನಾಗುತ್ತೆ, ನಮ್ಮ ವೈಬ್ರೇಷನ್ ಜಾಸ್ತಿ ಆಗುತ್ತೆ. ಸೊ ನಾವಾಗ ನಮ್ಗೆ ಇನ್ನೇನು ಸಿಕ್ಕು ವಾಪಸ್ ಹೋಗ್ತಿದೆ ಅಂದ್ರೆ ನಮ್ಮ ವೈಬ್ರೇಷನ್ನ ಇನ್ನೂ ಜಾಸ್ತಿ ಮಾಡ್ಕೊಳ್ಳೋ ಟೈಮು, ನಾವು ಏನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀವೋ ಅದು ಆ ವೈಬ್ರೇಷನ್ಗೆ ನಮ್ಮ ವೈಬ್ರೇಷನ್ನ ಮ್ಯಾಚ್ ಮಾಡ್ಕೊಳ್ಳೋ ಟೈಮು. ಹಾಗಾಗಿ ಪ್ರತಿನಿತ್ಯ ನೀವು ಯೂನಿವರ್ಸ್ಗೆ ಕೃತಜ್ಞತೆಗಳನ್ನು ಯಾವುದೋ ಒಂದು ಮೂಲಕ ಸಲ್ಲಿಸ್ತಾನೆ ಇರಿ. ನೀವು ಮಾಡೋ ಪ್ರತಿಯೊಂದು ಕೆಲಸದಲ್ಲೂ ಕೃತಜ್ಞತೆಗಳನ್ನು ಹೇಳ್ಕೊಳ್ತಾ ಇರಿ. ನೀವು ಊಟ ಮಾಡುವಾಗ, ನೀರು ಕುಡಿಯುವಾಗ, ಈ ರೀತಿ ಏನೇ ಮಾಡ್ತಿದ್ರು ಪ್ರತಿಯೊಂದಕ್ಕೂ ಕೃತಜ್ಞತೆಗಳನ್ನು ಹೇಳ್ತಾ ಇದ್ರೇನೆ ಸಾಕು, ನಿಮ್ಮ ವೈಬ್ರೇಷನ್ ಜಾಸ್ತಿ ಆಗುತ್ತೆ. ಆಗ ಬಂದು ವಾಪಸ್ ಹೋಗಿರೋದು ಮತ್ತೆ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಈಗ ಎರಡನೇ ಚಿಹ್ನೆ ಇದೇನಂದ್ರೆ, ಇದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಈಗ ಫಸ್ಟ್ ಸ್ಟೆಪ್ಪಲ್ಲಿ ಫಸ್ಟ್ ಚಿಹ್ನೆ ನಾನೇನು ಹೇಳಿದೆ, ನಿಮಗೆ ಕೊಟ್ಟಂಗೆ ಕೊಟ್ಟು ವಾಪಸ್ ತಗೊಳುತ್ತೆ ಅಂತ ಹೇಳಿದೆ ಅಲ್ವಾ. ಇವಾಗ ನೀವು ಒಂದು ಒಂದು ಲಕ್ಷ ಬೇಕು ಅಂತ ಮ್ಯಾನಿಫೆಸ್ಟ್ ಮಾಡ್ಕೊಂಡಿರ್ತೀರಾ, ನಿಮಗೆ ಹತ್ತು ಸಾವಿರ ಸಿಕ್ಕಿರುತ್ತೆ ಅನ್ಕೊಳ್ಳಿ. ಈ ಹತ್ತು ಸಾವಿರನ ನೀವೇನ್ ಮಾಡ್ತೀರಾ ಅಂತ ಟೆಸ್ಟ್ ಮಾಡುತ್ತೆ.
ನೀವೇನಾದರೂ ಯಾವ ಪರ್ಪಸ್ಗೆ ಅಂತ ಈ ಒಂದು ಲಕ್ಷ ಕೇಳಿದ್ರೋ ಅದೇ ಪರ್ಪಸ್ಗೆ ಈ ಹತ್ತು ಸಾವಿರನ ನಾಳೆಗೆ ಫುಲ್ಲು ಇನ್ನೂ ಜಾಸ್ತಿ ಬರ್ತಾ ಹೋಗುತ್ತೆ, ನನಗೆ ಒಂದು ಲಕ್ಷ ಬಂದಾಗ ನಾನು ಅದೇ ಪರ್ಪಸ್ಗೆ ಯೂಸ್ ಮಾಡ್ತೀನಿ ಅಂತ ಬಂದಿರೋ ಆ ಹತ್ತು ಹತ್ತು ಸಾವಿರಕ್ಕೆ ಕೃತಜ್ಞತೆಗಳನ್ನು ಹೇಳ್ಕೊಂಡು ಅದನ್ನು ಎತ್ತಿಟ್ಕೊಂಡು ಇನ್ನೂ ಬರೋ ಹಣಕ್ಕಾಗಿ ವೆಯ್ಟ್ ಮಾಡ್ತಾ ಇದ್ದೀರಾ ಅಂದರೆ ಯೂನಿವರ್ಸ್ ಟೆಸ್ಟಲ್ಲಿ ನೀವು ಪಾಸ್ ಆದ ಹಾಗೆ. ಅದ್ರ ಬದಲು ಓಕೆ, ನಾನು ಒಂದು ಲಕ್ಷ ಕೇಳಿದೆ, ಆದರೆ ನನ್ನ ಮ್ಯಾನಿಫೆಸ್ಟೇಷನಲ್ಲಿ ಎಲ್ಲೋ ಏನೋ ಪ್ರಾಬ್ಲಮ್ ಇರ್ಬೋದು, ಅದಕ್ಕೆ ಬರೀ ಹತ್ತು ಸಾವಿರ ಸಿಕ್ಕಿದೆ, ಈ ಹತ್ತು ಸಾವಿರನ ನನಗೆ ಇಷ್ಟ ಬಂದಂಗೆ ನಾನು ಖರ್ಚು ಮಾಡಿಕೊಂಡು ಮತ್ತೆ ಒಂದು ಲಕ್ಷಕ್ಕೆ ನಾನು ಮ್ಯಾನಿಫೆಸ್ಟ್ ಮಾಡ್ಕೊಳ್ತೀನಿ ಅಂತ ಅಂದ್ಕೊಂಡ್ರೆ ಯೂನಿವರ್ಸ್ನ ಟೆಸ್ಟಲ್ಲಿ ನೀವು ಫೇಲ್ ಆದ ಹಾಗೆ. ಸಪೋಸ್ ನೀವು ಯಾವುದಾದ್ರೂ ಒಂದು ರಿಲೇಷನ್ಶಿಪ್ಗೆ ಮ್ಯಾನಿಫೆಸ್ಟ್ ಮಾಡ್ಕೊಂಡಿರ್ತೀರ, ನಿಮ್ಮ ಅಂದರೆ ನಿಮ್ಮಿಬ್ಬರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ, ಯಾರು ಅದು ಗಂಡ ಹೆಂಡತಿ ಆಗಲಿ, ಲವರ್ಸ್ ಆಗಲಿ, ಈ ಥರ ಯಾರೇ ಆಗಲಿ, ಫ್ರೆಂಡ್ಸ್ ಆಗಲಿ, ಯಾರೇ ಇರಲಿ, ನಿಮ್ಮ ನಿಮ್ಮಿಬ್ಬರಲ್ಲಿ ಮಾತುಕತೆ ನಡೀತಾ ಇರಲ್ಲ. ಈ ಥರ ಮ್ಯಾನಿಫೆಸ್ಟ್ ಮಾಡ್ಕೊಂಡಾಗ ಅವ್ರು ಮಾತಾಡೋಕೆ ಇನ್ನೇನು ಬರ್ತಾ ಇರ್ತಾರೆ ಆ ಟೈಮಲ್ಲಿ, ಅಂದರೆ ನಿಮಗೆ ಗೊತ್ತಾಗತ್ತೆ ಅವ್ರು ಮಾತಾಡೋಕೆ ಬರ್ತಾ ಇದ್ದಾರೆ ಅಂತ ಗೊತ್ತಿರುತ್ತೆ. ಆ ಟೈಮಲ್ಲಿ ಏನು ಮಾಡ್ತೀರಾ, ಓಕೆ ನಾನು ಬರ್ತಾ ಇದ್ದಾರೆ, ನನ್ನ ಮ್ಯಾನಿಫೆಸ್ಟೇಷನ್ ಸ ನನಗೆ ಸಿಕ್ಬಿಡ್ತಾ ಇದೆ ಅಂದ್ಕೊಳ್ತೀರಾ. ಅವರು ಬಂದು ಮತ್ತೆ ನಿಮ್ಮಿಬ್ಬರಲ್ಲಿ ಏನಾದರೂ ಒಂಚೂರು ಡಿಫ್ರೆನ್ಸ್ ಆಗಿ ವಾಪಸ್ ಹೋಗ್ಬಿಡ್ತಾರೆ. ಆಗ ನೀವು ಅಯ್ಯೋ ನಾನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೆಲ್ಲ ವೇಸ್ಟ್ ಆಯಿತು, ಯೂನಿವರ್ಸ್ ನನಗೆ ಸಹಾಯ ಮಾಡಿಲ್ಲ ಅಂತ ನೆಗೆಟಿವ್ ಆಗಿ ಅನ್ಕೊಂಬಿಟ್ರೆ ನೀವು ಟೆಸ್ಟಲ್ಲಿ ಫೇಲು. ಅದರ ಬದಲು ಓ ನಾನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಇಲ್ಲಿವರೆಗೂ ಬಂದಿದ್ದಾರೆ, ಇನ್ಮೇಲೆ ನಾನು ಇನ್ನೂ ಜಾಸ್ತಿ ಪಾಸಿಟಿವ್ ಆಗಿದ್ದು ಇನ್ನೂ ನನ್ನ ವೈಬ್ರೇಷನ್ನ ಜಾಸ್ತಿ ಮಾಡಿಕೊಂಡ್ರೆ ಈ ರಿಲೇಷನ್ಶಿಪ್ಪು ಸರಿ ಹೋಗುತ್ತೆ, ಸರಿ ಹೋಗೋ ಸಮಯ ಬಂದಿದೆ ಅಂತ ಅಂದ್ಕೊಂಡು ಯೂನಿವರ್ಸ್ಗೆ ನೀವು ಕೃತಜ್ಞತೆಗಳನ್ನು ಸಲ್ಲಿಸಿದಾಗ ಆ ರಿಲೇಷನ್ಶಿಪ್ಪು ಸರಿ ಹೋಗೋದಕ್ಕೆ ನೀವೇನು ಮಾಡಬೇಕೋ ಆ ಪ್ರಯತ್ನನ ಮಾಡಿದಾಗ ಯೂನಿವರ್ಸ್ ಇಂಪ್ರೆಸ್ ಆಗುತ್ತೆ. ಆಗ ನಿಮ್ಮ ಕೆಲಸನ ಖಂಡಿತ ಮಾಡಿಕೊಡುತ್ತೆ. ಅರ್ಥ ಆಯ್ತು ಆಯ್ತಾ? ಈಗ ಫಸ್ಟ್ ಸ್ಟೆಪ್, ಫಸ್ಟ್ ನಾನು ಏನು ಹೇಳಿದೆ ಚಿಹ್ನೆನ, ಯೂನಿವರ್ಸ್ ನಿಮಗೆ ಸ್ವಲ್ಪ ಕೊಟ್ಟು ವಾಪಸ್ ತಗೊಳುತ್ತೆ, ಇದೊಂದಾಯ್ತು. ಎರಡನೇದು ಬಂದು ನಿಮಗೆ ಸ್ವಲ್ಪ ಕೊಟ್ಟಾಗ ನಿಮ್ಮ ರಿಯಾಕ್ಷನ್ ಅದ್ರ ಕಡೆಗೆ ಹೇಗಿದೆ, ನೀವು ಅದನ್ನ ಹೇಗೆ ಬಳಸ್ಕೊಳ್ತೀರಾ ಅಂತ ನೋಡಿ ಟೆಸ್ಟ್ ಮಾಡ್ತಾ ಇದೆ. ಸೊ ಇದರಲ್ಲಿ ನೀವು ಪಾಸ್ ಆಗ್ತೀರಾ ಫೇಲ್ ಆಗ್ತೀರಾ ಅಂತ ನೋಡ್ತಾ ಇದೆ. ಇನ್ನೂ ನಿಮಗೆ ಸಿಂಪಲ್ ಆಗಿ ಅರ್ಥ ಆಗಬೇಕು ಅಂದರೆ ಒಂದು ಸಣ್ಣ ಕತೆ ಹೇಳ್ತೀನಿ. ಒಬ್ಬ ಅಪ್ಪ ಮಗ ಐಸ್ ಕ್ರೀಮ್ ಅಂಗಡಿಗೆ ಹೋಗ್ತಾರೆ. ಅಪ್ಪ ಮಗುವಿಗೆ ಒಂದು ಕೋನ್ ಐಸ್ ಕ್ರೀಮ್ ಕೊಡಿಸ್ತಾರೆ. ಈ ಮಗು ಏನು ಮಾಡುತ್ತೆ, ಆ ಕೋನ್ ತಗೊಂಡು ಫುಲ್ ಖುಷಿಯಿಂದ ಕುಣಿದಾಡುತ್ತೆ. ಆ ಕುಣಿದಾಡುವಾಗ ಆ ಕೋನು ಕೆಳಗೆ ಬಿದ್ದುಬಿಡುತ್ತೆ. ಅದು ಬೇಜಾರಾಗತ್ತೆ ಮಗುಗೆ. ಮತ್ತೆ ಹೋಗಿ ಅಪ್ಪನ ಹತ್ರ, ಅಪ್ಪ ಅಪ್ಪ ಅದು ಕೆಳಗೆ ಬಿದ್ದೋಯ್ತು, ನನಗೆ ಎರಡು ಐಸ್ ಕ್ರೀಮ್ ಕೊಡಿಸು, ಒಂದು ಬಿದ್ದೋಯ್ತಲ್ವಾ ಅದಕ್ಕೆ ಎರಡು ಕೊಡಿಸು ಅಂತಾರೆ. ಆಗ ಅಪ್ಪ ಏನು ಹೇಳ್ತಾರೆ, ಫಸ್ಟು ನಾನು ಒಂದು ಕೊಡಿಸ್ತೀನಿ, ಅದನ್ನು ಬೀಳಿಸ್ದೆ ನೀನು ತಿನ್ನು, ನೀನು ತಿಂದ ಮೇಲೆ ಆಮೇಲೆ ಇನ್ನೊಂದು ಕೊಡಿಸ್ತೀನಿ ಅಂತಾರೆ.
ಎಕ್ಸಾಕ್ಟ್ಲಿ ಇದು ಕೂಡ ಅದೇ ಥರ, ಅರ್ಥ ಆಯ್ತಾ? ಸೊ ನೀವು ಕೇಳಿದ್ದನ್ನ ನಿಮಗೆ ಸ್ವಲ್ಪ ಕೊಟ್ಟು ನೀವು ಹೇಗೆ ಹ್ಯಾಂಡಲ್ ಮಾಡ್ತೀರಾ ಇದನ್ನ ಅಂತ ನೋಡಿ ಆಮೇಲೆ ಪೂರ್ತಿಯಾಗಿ ಕೊಡುತ್ತೆ. ಮೂರನೇದೇನು ಅಂದರೆ, ನಾವೇನಾದರೂ ಮ್ಯಾನಿಫೆಸ್ಟೇಷನ್ಗಳು ಮಾಡ್ಕೊಂಡ್ಮೇಲೆ ನಮಗೆ ಸಿಕ್ಕಾಪಟ್ಟೆ ಕಷ್ಟಗಳು ತೊಂದರೆಗಳು ಬರ್ತಾ ಇರ್ಬೋದು. ಇದು ಯಾಕೆ ಅಂದರೆ ಯೂನಿವರ್ಸ್ ನಮ್ಮನ್ನು ಟೆಸ್ಟ್ ಮಾಡ್ತಾ ಇದೆ. ನಮ್ಮ ಮೈಂಡ್ ಸೆಟ್ಟನ್ನು, ನಮ್ಮ ವೈಬ್ರೇಷನ್ನ ನಾವು ಹಾಗೆ ಇಟ್ಕೊಳ್ತೀವಾ ಅಥವಾ ಡೈವರ್ಟ್ ಮಾಡ್ಕೊಂಡ್ಬಿಡ್ತೀವಾ ಅಂತ ನೋಡೋಕೆ. ಈ ರೀತಿ ಯಾಕೆ ಕಷ್ಟಗಳು ಬರುತ್ತೆ ನಾವು ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡ್ಮೇಲೆ ಅಂದರೆ, ಯೂನಿವರ್ಸು ನಮ್ಮಲ್ಲಿ ಒಂದು ಬದಲಾವಣೆ ಮಾಡ್ಬೇಕು, ಬರಬೇಕು ಅಂತ ಇದು ಈ ಚಿಹ್ನೆಗಳ, ಈ ಕಷ್ಟಗಳ ಮೂಲಕ ಹೇಳ್ತಾ ಇದೆ. ನೀವು ಕೇಳಿದ್ದು ನಿಮಗೆ ಸಿಗಬೇಕು ಅಂದರೆ ನಿಮ್ಮಲ್ಲಿ ಕೆಲವು ಬದಲಾವಣೆಗಳು ಆಗಬೇಕು ಅಂತ ಅನ್ಸುತ್ತೆ. ಆಗ ನಿಮ್ಮಲ್ಲಿ ಆ ಬದಲಾವಣೆಗಳು ಬರಬೇಕು ಅಂದರೆ ಅದಕ್ಕೆ ಆ ಬದಲಾವಣೆಗೆ ತಕ್ಕಂಥ ಕಷ್ಟಗಳನ್ನು ಕೊಡ್ತಾ ಹೋಗುತ್ತೆ ನಿಮ್ಮ ಲೈಫಲ್ಲಿ. ಆಗ ನೀವು ಆ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಂಡ ಟೈಮಲ್ಲಿ ನಿಮಗೆ ಯಾವುದೇ ಕಷ್ಟಗಳು ಬರಲಿ, ನೀವು ಧೈರ್ಯದಿಂದ ಅದನ್ನು ಫೇಸ್ ಮಾಡಿ ಪಾಸಿಟಿವ್ ಮೈಂಡ್ಸೆಟ್ಟಿಂದಾನೇ ಮುಂದಕ್ಕೆ ಹೋದಾಗ ಏನಾಗುತ್ತೆ, ಯೂನಿವರ್ಸ್ಗೆ ನಂಬಿಕೆ ಬರುತ್ತೆ. ಓಕೆ, ನಾನು ಅನ್ಕೊಂಡ ಬದಲಾವಣೆ ಇವರಲ್ಲಿ ಬಂದಿದೆ, ಈಗ ಸಮಯ ಬಂದಿದೆ, ಇವ್ರು ಕೇಳಿದ್ದನ್ನ ನಾನು ಕೊಡಲೇಬೇಕು ಅಂತ ಅನ್ಕೊಳ್ಳುತ್ತೆ. ಅದ್ರ ಬದಲು ಬಂದಿರೋ ಕಷ್ಟನ ನೋಡಿಕೊಂಡು ಕಷ್ಟ ಕಷ್ಟ ಅಂತ ನಾವು ಕುಗ್ಗು ಹೋದರೆ ನಾವು ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡಿರೋದನ್ನು ಮರ್ತ್ಬಿಟ್ಟು ಬರೀ ಕಷ್ಟದ ಮೇಲೆ ಆ ಕಷ್ಟದ ಮೇಲೆ ಫೋಕಸ್ ಮಾಡಿದಾಗ, ಓಕೆ, ಇವ್ರಿಗೆ ಇವ್ರಿಗೆ ಅರ್ಥ ಆಗಲಿಲ್ಲ, ನಾನು ಇವರಲ್ಲಿ ಯಾವ ಬದಲಾವಣೆನ ಮಾಡಬೇಕು ಅಂತ ಅನ್ಕೊಂಡಿದ್ನೋ, ಇವರ ಲೈಫನ್ನು ಯಾವ ರೀತಿ ಚೇಂಜ್ ಮಾಡಬೇಕು ಅನ್ಕೊಂಡಿದ್ನೋ ಅದು ಇವ್ರಿಗೆ ಅರ್ಥ ಆಗಲಿಲ್ಲ. ಅದೇ ಅರ್ಥ ಆಗಲಿಲ್ಲ ಅಂದಮೇಲೆ ಅವ್ರು ಕೇಳಿದ್ದನ್ನು ನಾನು ಕೊಟ್ಟರೆ ಅದನ್ನು ಪಡ್ಕೊಂಡು ಮಾತ್ರ ಇವ್ರೇನು ಮಾಡ್ತಾರೆ ಅಂತ ಅಂದ್ಕೊಂಡು ಅಲ್ಲಿಗೆ ನಿಲ್ಲಿಸುತ್ತೆ. ಹಾಗಾಗಿ ನಿಮಗೆ ಕಷ್ಟಗಳು ಬರ್ತಾ ಇದೆ ಅಂದರೆ ಕಷ್ಟಗಳ ಮೇಲೆ ಫೋಕಸ್ ಮಾಡದೆ ಅದರ ಸೊಲ್ಯೂಷನ್ ಮೇಲೆ ಫೋಕಸ್ ಮಾಡಿ, ಇದನ್ನ ನಾನು ಹೇಗೆ ಹ್ಯಾಂಡಲ್ ಮಾಡ್ಕೋಬಹುದು, ಏನು ಮಾಡಿದ್ರೆ ನಾನು ಈ ಕಷ್ಟದಿಂದ ಹೊರಗೆ ಬರಬಹುದು ಅಂತ ಧೈರ್ಯವಾಗಿ ಪಾಸಿಟಿವ್ ಆಗಿ ಯೋಚನೆ ಮಾಡಿ ಕುತ್ಕೊಂಡು ಆರಾಮಾಗಿ ಮೆಡಿಟೇಷನ್ಸ್ ಮಾಡಿ, ನಿಮ್ಮ ಥರ್ಡ್ ಐನ ಕೇಳಿ, ಈ ರೀತಿ ನಿಮಗೆ ಕೂಲಾಗಿ ಶಾಂತವಾಗಿ ನಿಮಗೆ ಸೊಲ್ಯೂಷನ್ ಸಿಗೋವಾಗ ಈ ರೀತಿ ತೊಂದರೆ ನೀವು ಟೆನ್ಷನ್ ಆಗೋದು ಯಾಕೆ ಅಲ್ವಾ? ನೆಗೆಟಿವ್ ಇಮೋಷನ್ಸ್ ತಗೊಂಡು ಬಂದು ಆ ನೆಗೆಟಿವಿಟಿಯಿಂದ ನಿಮ್ಮ ಮ್ಯಾನಿಫೆಸ್ಟೇಷನ್ ಎಲ್ಲ ಅಲ್ಲಿಗೆ ನಿಂತು ಹೋಗೋದು, ಇದೆಲ್ಲ ಬೇಕಾಗಿಲ್ಲ ಅಲ್ವಾ? ಈಗ ಅರ್ಥ ಆಯ್ತಾ? ನಿಮ್ ತುಂಬ ಜನ ನನ್ನ ಕೇಳಿದ್ದಾರೆ, ನಾನು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋಕೆ ಶುರು ಮಾಡಿದ ತಕ್ಷಣನೇ ನನಗೆ ಆ ಪ್ರಾಬ್ಲಮ್ ಸರಿ ಹೋಗಬೇಕು ಅಂತ ನಾನು ಮ್ಯಾನಿಫೆಸ್ಟ್ ಮಾಡಿಕೊಂಡೆ, ಆದರೆ ಅದಕ್ಕೆ ಇನ್ನೂ ಮೂರರಷ್ಟು ನನಗೆ ಕಷ್ಟಗಳು ಬಂದ್ಬಿಟ್ಟಿದೆ ಅದಕ್ಕೆ ರಿಲೇಟೆಡ್ ಆಗಿ. ಸೊ ನಾನು ಮ್ಯಾನಿಫೆಸ್ಟ್ ಮಾಡ್ಕೊಳ್ದೇ ಇದ್ದಿದ್ರೇ ಚೆನ್ನಾಗಿತ್ತು, ಮಾಡ್ಕೊಂಡ ಮೇಲೇ ಜಾಸ್ತಿ ಕಷ್ಟ ಆಯಿತು ಅಂತ. ಸೊ ಅವರಿಗೆಲ್ಲ ನಾನು ಹೇಳೋದು ಇದೇನೆ, ಮ್ಯಾನಿಫೆಸ್ಟ್ ಮಾಡ್ಕೊಂಡ್ಮೇಲೆ ಕಷ್ಟಗಳು ಬರ್ತಾ ಇದೆ ಅಂದರೆ ಖುಷಿಯಾದ ವಿಷಯ ಇದು. ಯಾಕೆಂದರೆ ಯೂನಿವರ್ಸ್ನ ದೃಷ್ಟಿ ನಿಮ್ಮ ಮೇಲೆ ಬಿದ್ದಿದೆ, ನಿಮ್ಮಲ್ಲಿ ಒಂದು ಬದಲಾವಣೆ ತರೋದಕ್ಕೆ ಟ್ರೈ ಮಾಡ್ತಿದೆ. ಅದನ್ನು ಅರ್ಥ ಮಾಡಿಕೊಂಡು ನಿಮ್ಮಲ್ಲಿ ಏನು ಬದಲಾವಣೆ ಮಾಡ್ಕೋಬೇಕು ಆ ಕಷ್ಟಗಳಿಂದ ಹೊದ ಹೊರಗೆ ಬರೋದಕ್ಕೆ, ಅದನ್ನು ಮಾಡ್ಕೊಂಡಾಗ ತಕ್ಷಣ ನೀವು ಕೇಳಿರೋದು ನಿಮಗೆ ಸಿಕ್ಬಿಡುತ್ತೆ. ಈಗ ನಾಲ್ಕನೇ ಚಿಹ್ನೆ, ಕೊನೆಯ ಚಿಹ್ನೆ ಇದೇನಂದರೆ, ನೀವು ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡಿರ್ತೀರಲ್ವಾ, ಅದಾದಮೇಲೆ ನಿಮ್ಮ ಸುತ್ತ ಎಲ್ಲ ನೆಗೆಟಿವ್ ಆಗೇ ನಡೀತಾ ಇರತ್ತೆ. ಜನಗಳು ನೆಗೆಟಿವ್ ಆಗೇ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಈಗ ನೀವೇನೋ ಒಂದು ಬೇಕು ಅಂತ ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡಿದ್ದೀರಿ, ಯಾವುದೋ ಒಂದು ಟೆಕ್ನಿಕ್ ಯೂಸ್ ಮಾಡ್ತಾ ಇದ್ದೀರಾ. ನಿಮ್ಮ ಸುತ್ತ ಅಂದರೆ ಫ್ಯಾಮಿಲಿಲಿ ನಿಮ್ಮ ಗಂಡನೋ ಹೆಂಡ್ತಿನೋ ಮಕ್ಕಳು ಅಕ್ಕಪಕ್ಕದ ಮನೆಯವರು ಫ್ರೆಂಡ್ಸು ಸಂಬಂಧಿಕರು ಈ ಥರ ಯಾರೋ ಒಬ್ಬರು ಆ ನಿಮ್ಮ ನಿಮ್ಮ ಮ್ಯಾನಿಫೆಸ್ಟೇಷನ್ ಬಗ್ಗೆ ಅಂತ ಅಲ್ಲ, ಯಾವುದೋ ಒಂದು ವಿಷಯವಾಗಿ ನೀವು ನಿಮ್ಮಿಬ್ಬರಲ್ಲಿ ಮಾತುಕತೆ ನಡೀತಾ ಇದೆ, ಆ ಮಾತಲ್ಲಿ ನೀವೇನು ಮಾತಾಡಿದ್ರೂ ಅದಕ್ಕೆ ನೆಗೆಟಿವ್ ಆಗೇ ಉತ್ತರ ಬರ್ತಾ ಇರುತ್ತೆ. ಓಕೆನಾ? ಸೊ ಇದು ಪ್ರ ಅಂದರೆ ನಿಮಗೆ ಒಂದು ಒಬ್ಬರ ಹತ್ರ ಅಂತ ಅಲ್ಲ, ಯಾರ ಜೊತೆ ಮಾತಾಡಿದ್ರು ಈ ರೀತಿ ಈ ರೀತಿನೇ ನೆಗೆಟಿವ್ ಆಗಿ ಆಗ್ತಾ ಇರುತ್ತೆ. ಹಾಗಾದಾಗ ನೀವು ಏನಪ್ಪ ಯಾರ ಜೊತೆ ಮಾತಾಡಿದ್ರು ಹೀಗೆ ನನ್ಗೆ ಆರ್ಗ್ಯೂ ಮಾಡ್ತಾರೆ, ನನ್ನ ಜೊತೆ ನೆಗೆಟಿವ್ ಆಗೇ ಮಾತಾಡ್ತಾರಲ್ಲ ಅಂತ ಬೇಜಾರಾಗಬೇಡಿ. ಇದು ಒಳ್ಳೇದು. ಯಾಕೆಂದರೆ ಯೂನಿವರ್ಸು ನಿಮ್ ನಿಮ್ಮನ್ನ ಟೆಸ್ಟ್ ಮಾಡ್ತಾ ಇದೆ. ನಿಮ್ಮ ಸುತ್ತ ನೆಗೆಟಿವಿಟಿ ಇದ್ದಾಗ ನಿಮ್ಮ ರಿಯಾಕ್ಷನ್ ಹೇಗಿರುತ್ತೆ, ನಿಮ್ ನೀವು ಹೇಗೆ ಅದನ್ನು ತಡ್ಕೊಂಡು ನಿಲ್ತೀರಾ ಅಂತ ನಿಮ್ಮನ್ನ ಟೆಸ್ಟ್ ಮಾಡ್ತಾ ಇದೆ. ಇದು ಹೇಗೆ ಅಂದರೆ ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಈಗ ನಾವು ಸೋಷಿಯಲ್ ಮೀಡಿಯಾಲಿ ನೋಡ್ತಿರ್ತೀವಿ, ಇನ್ಸ್ಟಾಗ್ರಾಮ್ ಅಂತಲೇ ಅಂದ್ಕೊಳ್ಳೋಣ. ಯಾರೋ ಒಬ್ಬರು ಫೇಮಸ್ ವ್ಯಕ್ತಿ ರೀಲ್ಸ್ ಮಾಡ್ತಾ ಮಾಡ್ತಾ ಇರ್ತಾರೆ ಯಾವಾಗ್ಲೂ. ಆ ರೀಲ್ಸ್ಗೆ ತುಂಬ ಜನ, ಒಂದು ಸಾವಿರ ಜನ ಪಾಸಿಟಿವ್ ಕಮೆಂಟ್ಸ್ ಕೊಟ್ಟಿರ್ತಾರೆ, ಆದರೆ ಒಂದು ಐವತ್ತು ಜನ ನೆಗೆಟಿವ್ ಕಮೆಂಟ್ಸ್ ಕೊಟ್ಟಿರ್ತಾರೆ. ಆ ವ್ಯಕ್ತಿ ಯಾರ ಯಾರು ಈ ರೀಲ್ಸಲ್ಲಿ ಪಾಪ್ಯುಲರ್ ಆಗಿರ್ತಾರೋ ಅವರು ಆ ಸಾವಿರ ಪಾಸಿಟಿವ್ ಕಾಮೆಂಟ್ಸ್ನ ಬಿಟ್ಟು ಈ ಐವತ್ತು ನೆಗೆಟಿವ್ ಕಾಮೆಂಟ್ಸ್ನ ನೋಡಿಕೊಂಡು ಬೇಜಾರಾದರೆ ಅವರು ಮತ್ತೆ ಮುಂದಕ್ಕೆ ಹೋಗೋಕ್ಕಾಗಲ್ಲ. ಯಾಕೆಂದರೆ ನಾನು ಈ ರೀತಿ ಮಾಡಿದ್ರೆ ಇವ್ರಿಗೆ ಇಷ್ಟ ಆಗುತ್ತೋ ಇಲ್ವೋ, ಆ ರೀತಿ ಮಾಡಿದ್ರೆ ಅವ್ರಿಗೆ ಇಷ್ಟ ಆಗುತ್ತೋ ಇಲ್ವೋ ಅಂತ ನೆಗೆಟಿವ್ ಮೈಂಡ್ಸೆಟ್ಟಿಗೆ ಬಂದ್ಬಿಡ್ತಾರೆ. ಅದ್ರ ಬದಲು ಆ ಐವತ್ತು ನೆಗೆಟಿವ್ ಕಮೆಂಟ್ಸ್ನ ತಲೆಗೆ ಹಾಕೊಳ್ದೆ ಸುಮ್ಮನೆ ಓದ್ಬಿಟ್ಟು ನಕ್ಬಿಟ್ಟು ಬಿಟ್ಬಿಡೋದು. ಆ ಪಾಸಿಟಿವ್ ಕಾಮೆಂಟ್ಸ್ ಏನಿದೆ ಅದನ್ನು ಮನ್ಸಿಗೆ ತಗೊಂಡು ಈ ಜನರನ್ನು ನಾನು ಇನ್ನಷ್ಟು ಇಂಪ್ರೆಸ್ ಮಾಡೋಕ್ಕೆ ಏನು ಮಾಡಬೇಕು ಅಂತ ಯೋಚನೆ ಮಾಡಬೇಕು. ಆ ವ್ಯಕ್ತಿ ಯಾರು ರೀಲ್ಸ್ ಮಾಡ್ತಾರೋ ಅದೇನೇ ನಾವು ಮಾಡಬೇಕಾಗಿರೋದು ನಮ್ಮ ಲೈಫಲ್ಲಿ. ಯಾರ್ಯಾರು ನಮ್ಮ ಬಗ್ಗೆ ನೆಗೆಟಿವ್ ಆಗಿ ನಮ್ಮ ಹತ್ರ ಮಾತಾಡೋದು ಅಥವಾ ನಮ್ಮ ಬಗ್ಗೆ ಇನ್ನೊಬ್ಬರ ಹತ್ರ ಮಾತಾಡೋದು ಮಾಡ್ತಾರೋ ಅವರನ್ನು ಕೇರ್ ಮಾಡಬೇಡಿ. ಅವರಿಂದ ನಿಮ್ಗೆ ಏನೂ ಆಗಬೇಕಿಲ್ಲ. ನೀವಾಯಿತು, ನಿಮ್ಮ ಯೂನಿವರ್ಸ್ ಆಯಿತು. ನಿಮ್ಮ ಯೂನಿವರ್ಸ್ಗೆ ಹೇಳ್ಕೊಳ್ಳಿ, ನೋಡು ಅವರೆಲ್ಲ ನನ್ನ ಜೊತೆ ನೆಗೆಟಿವ್ ಆಗಿ ಮಾತಾಡಿದ್ರು, ನಾನು ಅದನ್ನೆಲ್ಲ ತಲೆಗೆ ಹಾಕೊಂಡಿಲ್ಲ, ನನಗೆ ಗೊತ್ತು ನೀನು ನನಗೆಲ್ಲ ಕೊಟ್ಟೆ ಕೊಡ್ತೀಯ, ನೀನಿರುವಾಗ ನನಗೆ ಯಾಕೆ ಚಿಂತೆ, ನಾನು ಕೇಳಿದ್ದೀನಿ, ಕೇಳೋದು ನನ್ನ ಕೆಲಸ, ಕೊಡೋದು ನಿನ್ನ ಕೆಲಸ, ನೀನು ಕೊಡ್ತೀಯ. ಇವರೆಲ್ಲ ಯಾರೋ ಏನೋ ಮಾತಾಡ್ತಾರೆ ಅಂದರೆ ಅದನ್ನ ಯಾಕೆ ನಾನು ತಲೆಗೆ ಹಾಕ್ಕೊಳ್ಳಿ ಅಂತ ಅಂದ್ಕೊಂಡು let go, ಅವ್ರನ್ನ ಕ್ಷಮಿಸಿ ಅಲ್ಲಿಗೆ ಬಿಟ್ಬಿಡಿ, ಅಲ್ಲಿಗೆ ಟಾಪಿಕ್ ಮುಗೀತು. ಯಾಕೆಂದರೆ ನಿಮ್ಮ ಫೋಕಸ್ ಎಲ್ಲಿದೆ, ನಿಮ್ಮ ಗೋಲ್ ಏನಿದೆ, ನೀವೇನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರೋ ಅದ್ರ ಮೇಲಿದೆ ನಿಮ್ಮ ಫೋಕಸ್ಸು. ಹಾಗಾಗಿ ನೀವು ಇದನ್ನು ಕೇರ್ ಮಾಡಲ್ಲ. ಆಗ ಯೂನಿವರ್ಸ್ನ ಟೆಸ್ಟಲ್ಲಿ ಪಾಸ್ ಆಗಿಬಿಟ್ರಿ. ಸೊ ನಿಮ್ಮಲ್ಲಿ ಯಾ ಎಲ್ಲ ಯಾರೆಲ್ಲ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರೋ ಆ ಮ್ಯಾನಿಫೆಸ್ಟ್ ಮಾಡ್ಕೊಂಡ ಟೈಮಲ್ಲಿ ಈ ರೀತಿಯಾದ ಕಷ್ಟಗಳು ಅಥವಾ ಇನ್ನೂ ಬೇರೆ ಯಾವುದಾದ್ರೂ ರೀತಿಯಲ್ಲಿ ನಿಮಗೆ ಪ್ರಾಬ್ಲಮ್ಸ್ ಆಗ್ತಿದೆಯೋ ಕಾಮೆಂಟ್ ಮಾಡಿ. ಸೊ that ಬೇರೆಯವ್ರಿಗೂ ಗೊತ್ತಾಗುತ್ತೆ, ಅವ್ರಿಗೂ ಒಂದು ಇನ್ಸ್ಪಿರೇಷನ್, ಮೋಟಿವೇಶನ್ ಆಗುತ್ತೆ, ಅವರೂ ಮ್ಯಾನಿಫೆಸ್ಟ್ ಮಾಡ್ಕೋಬೋದು. ಸೊ ಇದೆಲ್ಲ ಆಗೋದು ನಮ್ಮ ಒಳ್ಳೇದಕ್ಕೆ, ಇದರಿಂದ ನಮಗೇನು ತೊಂದರೆ ಆಗಲ್ಲ ಅಂತ ಅರ್ಥ ಆಗತ್ತೆ ಅವ್ರಿಗೂ. ಆಗ ಅವರೂ ಧೈರ್ಯವಾಗಿ ಮ್ಯಾನಿಫೆಸ್ಟ್ ಮಾಡ್ಕೊಳ್ತಾರೆ. ಓಕೆನಾ? ಇನ್ನೂ ಏನಾದರೂ ಡೌಟ್ಸ್ ಇದ್ರೂ ಕಾಮೆಂಟ್ಸಲ್ಲಿ ಕೇಳಿ, ನಾನು ರೆಡಿಯಾಗಿರ್ತೀನಿ ಯಾವಾಗಲೂ ಉತ್ತರ ಕೊಡೋಕ್ಕೆ. ಇಲ್ಲಿಗೆ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ಮಿನ್ ಮುಂದಿನ ವಿಡಿಯೋಲಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ ಸ್ನೇಹಿತರೆ. ಇಲ್ಲಿವರೆಗೂ ನನ್ನ ಮಾತುಗಳನ್ನು ಕೇಳಿದ ಪ್ರತಿಯೊಬ್ಬರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು ಸ್ನೇಹಿತರೆ.